ಈ ಲೋಕದಲ್ಲಿ ಶಾಂತಿಯ ಮನಸ್ಸಿನಿಂದ ಬದುಕಲು ಕಷ್ಟವಾಗುವಂತಹ ಅನೇಕ ವಿಷಯಗಳಿವೆ. ಇದ್ದಕ್ಕಿದ್ದಂತೆ ಅಪಘಾತಗಳು, ಕಾಯಿಲೆಗಳು ಮತ್ತು ನಿರಂತರ ಅಪಾಯಗಳು ಈ ಲೋಕದಲ್ಲಿ ಜೀವನದ ಒಂದು ಭಾಗವಾಗಿದೆ. ನಮಗೆ ನಿತ್ಯ ಪರಲೋಕ ರಾಜ್ಯವನ್ನು ಅನುಗ್ರಹಿಸುವ ತಂದೆ ದೇವರು ಮಾತ್ರ ಈ ಎಲ್ಲ ಅಪಾಯಗಳಿಂದ ನಮ್ಮನ್ನು ಶಾಶ್ವತವಾಗಿ ರಕ್ಷಿಸಬಹುದು. ಈ ಶಕ್ತಿಯನ್ನು ಹೊಂದಿರುವ ದೇವರು ನಮ್ಮೊಂದಿಗಿದ್ದಾರೆ ಮತ್ತು ದೇವರ ಹಬ್ಬಗಳ ಪಟ್ಟಣವಾದ ಚೀಯೋನಿನಲ್ಲಿ ನಮ್ಮ ಪರಾಕ್ರಮಿಯಾಗುತ್ತಾರೆ ಎಂದು ಸತ್ಯವೇದವು ದಾಖಲಿಸುತ್ತದೆ. ದೇವರು ತನ್ನ ಮಕ್ಕಳನ್ನು ಪ್ರತಿಯೊಂದು ಅಪಾಯದಿಂದಲೂ ರಕ್ಷಿಸುತ್ತಾರೆ. ಶಕ್ತಿಶಾಲಿ ದೇವರು ಯಾವಾಗಲೂ ನಿಮ್ಮೊಂದಿಗಿರುವುದರಿಂದ ದಯವಿಟ್ಟು ಹೆಮ್ಮೆ ಪಡಿರಿ ಮತ್ತು ನೀವು ಎಲ್ಲಿಗೆ ಹೋದರೂ ನಿಮ್ಮ ಉತ್ತಮ ಪ್ರಯತ್ನ ಮಾಡಿ. ಪಸ್ಕ ಹಬ್ಬದಂದು ದೇವರ ಪವಿತ್ರ ದೇಹದಲ್ಲಿ ಪಾಲ್ಗೊಳ್ಳುವ ಮೂಲಕ ನೀವು ನಿಮ್ಮ ಪಾಪಸ್ಥಿತಿಯಿಂದ ಶುದ್ಧೀಕರಿಸಲ್ಪಟ್ಟಿದ್ದೀರಿ ಮತ್ತು ದೇವರಲ್ಲಿ ವಾಸಿಸುವಂತೆ ಮಾಡಲ್ಪಟ್ಟಿದ್ದೀರಿ. ಆದ್ದರಿಂದ ನೀವು ದೇವರನ್ನು ಒಂದು ಕ್ಷಣವೂ ಬಿಟ್ಟು ಬಿಡಬಾರದು. ಅಪಾಯದಿಂದ ರಕ್ಷಣೆ ಹೊಂದಲು ನೀವು ದೇವರನ್ನು ಬಿಟ್ಟು ಬಿಡಬಾರದು. ದೇವರಲ್ಲಿ ಇರುವುದು ನಿಮಗೆ ಶಾಶ್ವತವಾಗಿ ಶಾಂತಿಯಿಂದ ಇರಲು ಮಾರ್ಗವಾಗಿದೆ. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನು ಅತ್ಯಂತ ಶಾಂತಿಯುತ ಮತ್ತು ಆರಾಮದಾಯಕವಾದ ವರ್ಣಚಿತ್ರವನ್ನು ಚಿತ್ರಿಸಲು ಸಾಧ್ಯವಾದವರಿಗೆ ಉತ್ತಮ ಬಹುಮಾನವನ್ನು ನೀಡುವುದಾಗಿ ವಾಗ್ದಾನ ನೀಡಿದ್ದನು. ಕಲಾವಿದರು ತಂದಿದ್ದ ಅನೇಕ ವರ್ಣಚಿತ್ರಗಳಲ್ಲಿ ರಾಜನು ಆಕಾಶವನ್ನು ಆವರಿಸಿರುವ ಕಪ್ಪು ಮೋಡಗಳು, ದಿಗಿಲುಗೊಳಿಸುವ ಮಿನುಗುವ ಮಿಂಚು ಮತ್ತು ಚೂಪಾದ ಪರ್ವತ ಶಿಖರಗಳು ಮತ್ತು ಕಡಿದಾದ ಬಂಡೆಗಳ ಮೇಲೆ ಸುರಿಯುತ್ತಿರುವ ಆಲಿಕಲ್ಲುಗಳೊಂದಿಗೆ ಭಾರೀ ಮಳೆಯನ್ನು ಚಿತ್ರಿಸುವ ವರ್ಣಚಿತ್ರವನ್ನು ಆರಿಸಿಕೊಂಡನು. ಆ ವರ್ಣಚಿತ್ರದಲ್ಲಿ ಕಡಿದಾದ ಬಂಡೆಯ ಕಲ್ಲಿನ ಗೋಡೆಯೊಳಗೆ ಒಂದು ಸಣ್ಣ ಗೂಡು ಕಾಣುತ್ತಿತ್ತು.
ಹೊರಗೆ ಭೀಕರ ಬಿರುಗಾಳಿ ಬೀಸುತ್ತಿತ್ತು, ಆದರೆ ಗೂಡಿನೊಳಗಿನ ಪಕ್ಷಿಗಳು ತಮ್ಮ ತಲೆಗಳನ್ನು ಹೊರಗೆ ಹಾಕಿ ಸುತ್ತಲೂ ನೋಡುತ್ತಿದ್ದವು, ನಿರಾತಂಕವಾಗಿ ಇದ್ದಂತೆ ತೋರುತ್ತಿದ್ದವು. ಈ ದೃಶ್ಯವು ತುಂಬಾ ಶಾಂತಿಯುತವಾಗಿತ್ತೆಂದರೆ ರಾಜನು ಇದನ್ನು ಶಾಂತಿಯ ಸಂಕೇತವೆಂದು ಪರಿಗಣಿಸಿದನು. ಲೋಕವು ಕುಸಿಯುವ ಅಂಚಿನಲ್ಲಿದೆ ಎಂಬ ಭಯದ ನಡುವೆಯೂ ಸುರಕ್ಷಿತವಾಗಿ ಮತ್ತು ಸಂತೋಷವಾಗಿರುವುದೇ ಶಾಂತಿಯ ನಿಜವಾದ ಅರ್ಥ ಎಂದು ಅವನು ಅರಿತುಕೊಂಡನು. ಇಂದು ಹಲವಾರು ವಿಪತ್ತುಗಳು ನಿಮ್ಮ ಮೇಲೆ ಬಂದರೂ ಸಹ ದೇವರು ನೆಲೆಸುವ ಚೀಯೋನಿನ ಸುರಕ್ಷಿತ ತಾಣದಲ್ಲಿ ನೀವು ದೇವರ ರಕ್ಷಣೆಯಲ್ಲಿದ್ದೀರಿ. ನೀವು ವಿಪತ್ತುಗಳಿಂದ ತಪ್ಪಿಸಿಕೊಳ್ಳಲು, ನಿತ್ಯಜೀವವನ್ನು ಸ್ವೀಕರಿಸಲು ಮತ್ತು ಯಾವುದೇ ವಿಪತ್ತುಗಳಿಲ್ಲದ ಸಮಾಧಾನವಿರುವ ಪರಲೋಕರಾಜ್ಯವನ್ನು ಪ್ರವೇಶಿಸಲು ಪಸ್ಕವನ್ನು ಆಚರಿಸಿದ್ದೀರಿ ಅಲ್ಲವೇ? ದೇವರು ಭಯಪಡಬೇಡ, ಯಾವುದೇ ಅಪಾಯ ಬಂದರೂ ನಾನು ಯಾವಾಗಲೂ ನಿಮ್ಮೊಂದಿಗಿರುತ್ತೇನೆ ಎಂದು ಹೇಳುತ್ತಾರೆ. ಇದಕ್ಕೆ ವ್ಯತಿರಿಕ್ತವಾಗಿ ನೀವು ದೇವರೊಂದಿಗೆ ನಡೆಯದಿದ್ದರೆ ಅಥವಾ ಆತನ ಹತ್ತಿರ ಹೋಗದಿದ್ದರೆ ನೀವು ವಿಪತ್ತುಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ನೀವು ಯಾವಾಗಲೂ ದೇವರೊಂದಿಗೆ ಇರಬೇಕು. ದೇವರು ಮನುಷ್ಯನ ರೂಪದಲ್ಲಿ ಬಂದು ತನ್ನನ್ನೇ ತಗ್ಗಿಸಿಕೊಂಡಂತೆ ನೀವು ಇತರರನ್ನು ನಿಮಗಿಂತ ಉತ್ತಮರೆಂದು ಪರಿಗಣಿಸಿ ನಮ್ರತೆಯಿಂದ ಸೇವೆ ಮಾಡಬೇಕು. ಇದನ್ನು ದೇವರೊಂದಿಗಿರುವವರ ಹೃದಯವೆಂದು ಕಾಣಬಹುದು. ಸದಸ್ಯರನ್ನು ಕಠಿಣ ಮಾತುಗಳಿಂದ ನೋಯಿಸುವ ಮತ್ತು ಅಗೌರವ ತೋರುವ ನಿಮ್ಮ ಪಾಪಧೀನ ಅಭ್ಯಾಸವನ್ನು ನೀವು ತ್ಯಜಿಸಬೇಕು. ನೀವು ವಾದಿಸಿದರೂ ಸಹ ಸೂರ್ಯ ಮುಳುಗುವ ಮೊದಲು ನೀವು ರಾಜಿ ಮಾಡಿಕೊಳ್ಳಬೇಕು. ಒಬ್ಬರಿಗೊಬ್ಬರು ಅನುಗ್ರಹವುಳ್ಳ ಮಾತುಗಳನ್ನು ಮಾತ್ರ ಮಾತನಾಡಬೇಕು. ದೇವರ ವಾಕ್ಯಕ್ಕೆ ವಿಧೇಯರಾಗುವುದರಿಂದ ನೀವು ದೇವರೊಂದಿಗೆ ಇರುತ್ತೀರಿ. ಕೀರ್ತನೆಗಳ ಪುಸ್ತಕದಲ್ಲಿ ದೇವರು ಹೀಗೆ ಹೇಳುತ್ತಾರೆ, ಆಹಾ, ಸಹೋದರರು ಒಂದಾಗಿರುವುದು ಎಷ್ಟು ಒಳ್ಳೆಯದು, ಎಷ್ಟೋ ರಮ್ಯವಾದದ್ದು. ಮತ್ತು ಅಲ್ಲಿ ಆಶೀರ್ವಾದವೂ ಜೀವವೂ ಸದಾಕಾಲ ಇರಬೇಕೆಂದು ಯೆಹೋವನು ಆಜ್ಞಾಪಿಸಿದ್ದಾನೆ. ನೀವು ಪ್ರೀತಿಯಲ್ಲಿ ಒಂದಾದಾಗ ದೇವರು ನಿಮ್ಮನ್ನು ರಕ್ಷಿಸುತ್ತಾರೆ ಮತ್ತು ನಿಮ್ಮನ್ನು ಪರಲೋಕರಾಜ್ಯಕ್ಕೆ ಮುನ್ನಡೆಸುತ್ತಾರೆ. ದೇವರೊಂದಿಗೆ ಸುಂದರವಾದ ಪರಲೋಕರಾಜ್ಯದಲ್ಲಿ ಜೀವಿಸಲು ನೀವು ದೇವರ ಸುಂದರವಾದ ಹೋಲಿಕೆಯಲ್ಲಿ ಹೊಸದಾಗಿ ಹುಟ್ಟಬೇಕು. ಪರಲೋಕ ಸಂಸ್ಥಾನದವರಾಗಿ ನೀವು ಸಾಮರಸ್ಯಕ್ಕಾಗಿ ಶ್ರಮಿಸಬೇಕು ಮತ್ತು ನಂಬಿಕೆಗಾಗಿ ಉತ್ಸಾಹವನ್ನು ಹೊಂದಿರಬೇಕು.
ದೇವರು ಚೀಯೋನಿನಲ್ಲಿರುವ ತನ್ನ ಮಕ್ಕಳನ್ನು ಸುಡುವ ನರಕದ ಶಿಕ್ಷೆಯಿಂದ ರಕ್ಷಿಸುತ್ತಾರೆ. ಅವರ ನೋಟ ಮತ್ತು ಹೃದಯಗಳನ್ನು ಸುಂದರವಾಗಿ ಪರಿವರ್ತಿಸುತ್ತಾ ಅವರನ್ನು ಪರಲೋಕರಾಜ್ಯಕ್ಕೆ ಮುನ್ನಡೆಸುತ್ತಾರೆ. ಅಂತಹ ಪ್ರೀತಿಯನ್ನು ದಯಪಾಲಿಸಿದ್ದಕ್ಕಾಗಿ ದೇವರಿಗೆ ಕೃತಜ್ಞತೆ ಸಲ್ಲಿಸೋಣ. ನೀವು ಎಂದಿಗೂ ನರಕಕ್ಕೆ ಹೋಗಬಾರದು. ಶೀಘ್ರದಲ್ಲೇ ನೀವು ಪರಲೋಕರಾಜ್ಯದ ಸುಂದರವಾದ ನಕ್ಷತ್ರಪುಂಜಗಳಿಗೆ ಪ್ರಯಾಣಿಸಲಿದ್ದೀರಿ. ದೇವರ ಎಲ್ಲಾ ಬೋಧನೆಗಳು ಆತನ ಪ್ರೀತಿಯ ಅಭಿವ್ಯಕ್ತಿಗಳಾಗಿವೆ ಮತ್ತು ನಿಮ್ಮನ್ನು ಬದಲಾಯಿಸಿ ಪರಲೋಕಕ್ಕೆ ಕರೆದುಕೊಂಡು ಹೋಗುವ ಉದ್ದೇಶವನ್ನು ಹೊಂದಿವೆ ಎಂಬುದನ್ನು ಮರೆಯಬೇಡಿ. ಯಾವಾಗಲೂ ನಿಮ್ಮೊಂದಿಗಿರುವ ದೇವರಿಗೆ ನೀವು ಕೃತಜ್ಞತೆ ಸಲ್ಲಿಸಬೇಕು. ನೀವು ಪರಲೋಕರಾಜ್ಯಕ್ಕೆ ಹೋಗುವವರೆಗೂ ದೇವರ ವಾಕ್ಯಕ್ಕೆ ವಿಧೇಯರಾಗುವುದರಿಂದ ನೀವು ಅನೇಕ ಆಶೀರ್ವಾದಗಳನ್ನು ಸ್ವೀಕರಿಸುತ್ತೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ.